ನಮಸ್ಕಾರ ವೀಕ್ಷಕರೇ, welcome back to my V M Fusion World channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ನಾವಿವತ್ತು ಇಲ್ಲಿ ಎಲ್ಲಿಗೆ ಹೋಗ್ತೀವಿ ಅಂತ ನೀವೇ ಗೆಸ್ ಮಾಡಿ. ಇದು ಬ್ಯಾಂಗ್ಳೂರ್ ಮೈಸೂರು ಹೈವೇಲಿರೋದು. And if you want one more clue, Channapatna. So ಏನಿರ್ಬೋದು ಗೆಸ್ ಮಾಡಿ. Maybe you will not be able to guess it. So ನಾವಿವತ್ತು ಇಲ್ಲಿ ಸುಲಾ ಅಲ್ಲಿಗೆ ಹೋಗ್ತಿದ್ದೀವಿ. It is a grape vineyard ಅಂತ, Channapatna ದ ಹತ್ರನೇ ಇರೋದು. ನಾನು ಬೇಕಾದ್ರೆ ಲಿಂಕ್ ಕೊಡ್ತೀನಿ, Google Map link. You can reach there. ಫ್ಯಾಮಿಲಿಯಾಗೂ ಹೋಗ್ಬೋದು, as a couple, anyway. ಈಗ ನೋಡಿ, ಆನ್ the way ನಾವಿಲ್ಲಿ ನೋಡಿದ್ವಿ, ತುಂಬ ಚೆನ್ನಾಗಿದೆ. This is the entrance of Sula. ಈಗ I just show you. It's a vineyard ಅಂತ, ಅಂದರೆ ಇದು ಗ್ರೇಪ್ ವೈನ್ ಯಾರ್ಡು. ನೋಡಿ, ಎಂಟ್ರೆನ್ಸ್ ಎಷ್ಟು ಚೆನ್ನಾಗಿದೆ ಇದು. ಒಂದಿನ ನೀವು ಆರಾಮಾಗಿ ಕಳಿಬೋದು with your family or with your friends or with your colleagues. ಕಾರ್ಪೊರೇಟಿಂದ ಬಂದ್ರೂ ಅಷ್ಟೇ, ತುಂಬ ಚೆನ್ನಾಗಿ ಆಫರ್ಸು ಕೊಟ್ಟಿದ್ದಾರೆ. So this the entrance and ಫೋಟೋಗ್ರಾಫಿಕ್ಕಂತೂ ತುಂಬಾ ಚೆನ್ನಾಗಿದೆ. ಎಲ್ಲ ಸೈಡ್ ಗ್ರೀನರೀಸ್ ಆ್ಯಂಡ್ ಇದು ವೈನ್ ಯಾರ್ಡ್ದು ಬಾಟಲ್ಸ್ ಎಲ್ಲ ಐತಲ್ಲ, ಆ ಥರ ಇದನ್ನೆಲ್ಲ ಶೋ ಪೀಸಸ್ ಥರ ಎಲ್ಲ ಇಟ್ಟಿದ್ದಾರೆ. ಇಲ್ಲೆಲ್ಲ ತುಂಬ ಚೆನ್ನಾಗಿ ನೀವು ಮಕ್ಕಳು ಇಲ್ಲಾಂದರೆ friends, couples, they can take photos. Greeneries ಅಂತೂ ಆಸಮ್ ಆಗಿದೆ, ತುಂಬಾ ಚೆನ್ನಾಗಿದೆ ಗ್ರೀನರೀಸ್ ಅಂತೂ. ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂದರೆ, maybe it's around two and half acres of land ಅನಿಸುತ್ತೆ ಕಟ್ಟಿರೋದು. It's not a resort, it is just a grai grape vineyard ಅಂತ. ಅಂದರೆ only you can go for lunch. ಇದು ಸ್ಟಾರ್ಟ್ ಆಗೋದೇ ಒಂದು ಲೆವೆನ್ ಓ ಕ್ಲಾಕಿಂದ opening, eleven to seven. Yes, so it is just only for breakfast, lunch ಆ ಥರ ಹೋಗ್ಬೋದು. ಇದು ಎಂಟ್ರೆನ್ಸಲ್ಲಿ ನೋಡಿ ಎಷ್ಟು ಚೆನ್ನಾಗಿ, ಲೈಕ್ ಆ್ಯಂಬಿಯನ್ಸ್ ತುಂಬಾ ಚೆನ್ನಾಗಿದೆ. ಫೋಟೋಜೆನಿಕ್ ಮೀನ್ಸ್ ತುಂಬ ಕ್ರೇಜ್ ಆಗಿರೋರು ಫೋಟೋಸ್ ಎಲ್ಲ ತೊಗೋಬೇಕು ಅಂದರೆ ತುಂಬ ಚೆನ್ನಾಗೇ ಇದೆ, ಕ್ರೇಜಿಯಾಗಿ ಪಿಕ್ಸ್ ತೊಗೋಬೋದು. ಅಲ್ಲಿ ಗ್ರೇಪ್ ಅವ್ರದ್ದೇ ಒಂದು ಶಾಪ್ ಇದೆ ಇನ್ಸೈಡ್, ತುಂಬಾ ಆಫರ್ಸ್ ಕೊಟ್ಟಿದ್ದಾರೆ. ಒಂದೊಂದು ಗ್ರೇಪ್ ಬಾಟಲ್ಗೂ ಡಿಫ್ರೆಂಟ್ ಡಿಫ್ರೆಂಟ್ ಆಫರ್ಸ್ ಕೊಟ್ಟಿದ್ದಾರೆ. ನೋಡಿ ಎಷ್ಟೊಂದು ಡಿಫ್ರೆಂಟ್ ವೆರೈಟೀಸ್ ಆಫ್ ವೈನ್ಸ್ ಅವರೇ ಎಕ್ಸ್ಟ್ರಾಕ್ಟ್ ಮಾಡೋದು. So there is no other third party involved. So ಇದೆಲ್ಲ ಒಂದು ಲೈಕ್ ಫೋಟೋಜೆನಿಕ್ ಇರೋರು ಅವರೆಲ್ಲ ತೊಗೋಬೋದು ಇಲ್ಲಿ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟಫ್ಸ್ ಇಟ್ಟಿದ್ದಾರೆ ಫಾರ್ ಫೋಟೋಸ್.
ತುಂಬಾ ದೊಡ್ಡದಾಗಿದೆ, ಮಕ್ಳಿಗಂತೂ ಆರಾಮಾಗಿ ಆಟ ಆಡ್ಬೋದು. See the ambience, the entrance awesome. And also ಅಲ್ಲಿ ಗಿಫ್ಟ್ ಶಾಪ್ ಅಂತ ಇದೆ. It's only for the means ಅವ್ರದ್ದೇ ಇದು ಬ್ರ್ಯಾಂಡ್ದು gift shop. Different wine, all related to wines. ಅಂದರೆ ಲೈಕ್ ಮಗ್ಸ್ ಇರ್ಬೋದು, ಇಲ್ಲಾಂದರೆ ವೈನ್ ಗ್ಲಾಸ್ ಇರ್ಬೋದು, or any show pieces, everything related to wine only. ಈಗ ನೋಡ್ತಿರ್ಬೋದು, ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿದೆ, ಬಟ್ ತುಂಬಾ ಚೆನ್ನಾಗಿದೆ. ನೀವು ಹೋಗಿ ಬೇಕಾದ್ರೆ ವಿಸಿಟ್ ಮಾಡಿ ಬೇಕಾದ್ರೆ. Per person it is four hundred. ವೀಕೆಂಡ್ಸಲ್ಲಿ I guess it six hundred ಅನಿಸುತ್ತೆ. ಇದು ವೀಕ್ ಡೇಸಲ್ಲಿ ಹೋಗಿರೋದು ನಾವು. ಆ್ಯಂಡ್ ಅಲ್ಲಿ what you say tasting ಅಂತಲೂ ಕೊಡ್ತಾರೆ. Actually wines also they give it for tasting. ಅವರೇ ಎಕ್ಸ್ಟ್ರಾಕ್ಟ್ ಮಾಡಿರೋ ವೈನ್ಸ್ ಅದು ಟೇಸ್ಟಿಂಗ್ ಅಂತ ಕೊಡ್ತಾರೆ. At least one six types of wines tasting ಕೊಡ್ತಾರೆ. ಆಮೇಲೆ ಅಲ್ಲಿ ಒಂದು ಟೂರ್ ತೊಗೊಂಡು ಕರ್ಕೊಂಡು ಹೋಗಿದ್ರು, ಅವರೇ ಒಬ್ಬರು ಇದ್ದಾರೆ. You need to pay for that. So this are the wine ಯಾರ್ಡ್ದು what you say ಅವ್ದು ಅವ್ರು ಎಕ್ಸ್ಟ್ರಾಕ್ಟ್ ಹೆಂಗೆ ಮಾಡ್ತಾರೆ, ಮೆಷಿನರೀಸ್ ಎಲ್ಲ ತೋರಿಸಿರೋದು. ಸೊ ಅಲ್ಲೇ ಹಿಂದ್ಗಡೆ ಅವ್ರದ್ದೇ ಇಂಡಸ್ ಈ ಥರ machines, packing materials, everything is there, ಎಲ್ಲ ಅಲ್ಲೇ ಇದೆ. ಈವನ್ ಅಲ್ಲಿ ಈ ಥರ ಗ್ರೇಪ್ ವೈನ್ ಯಾರ್ಡು ಇದೆ ನೋಡಿ.
ಒಂದ್ಸತಿ ಮಕ್ಕಳ ಜೊತೆಗೆ ಹೋಗಿ ವಿಸಿಟ್ ಮಾಡಿ. ಎನಿವೇಸ್ ಇದು summer camp, I mean summer holidays ಇದೆ. ಫ್ಯಾಮಿಲಿ ಜೊತೆ ಹೋಗಿ ಲಂಚ್ಗೆ ಅಂತ ಹೋಗಿ ಒಂದ್ಸತಿ ವಿಸಿಟ್ ಮಾಡಿ, ಮಕ್ಳಿಗೂ ಚೆನ್ನಾಗಿರುತ್ತೆ. Different place and you can spend your family time as well.
Bye bye guys, see in the next video.